ಜಾಣೆ ಓ ಜಾಣೆ, ನೀನೆ ಮಗೆರಗಲುಂಟೆ,
ಓ ಜಾಣೆ,
ನೀನೆ ಮಗೆರಗಲುಂಟೆ. ಹೀನ ಸತ್ವರು ನಾವು ನಿನ್ನಲಿ, ಹೀನ ಸತ್ವರು ನಾವು ನಿನ್ನಯ ತ್ರಾಣಕ್ಕಿದಿರೇ.
ಹೌದಾ?
ತೋರು ಶೌರ್ಯವ, ತೋರು ಶೌರ್ಯವ ಹೇಳಿಗಳಲೇ ಕಾಣ ಬಂದುದು ಮನಕ್ಕೆ ಭುಜಬಲ ತ್ರಾಣ ಉಳ್ಳೋಳೋಕೆ ಎಂದು ನಿಮ್ಮಯ ಪ್ರಾಣದಾನವ ಕೊಟ್ಟೆ, ಪ್ರಾಣದಾನವ ಕೊಟ್ಟೆ.
ಹಾ, ಕೊಟ್ಟೆ.
ಸ್ತ್ರೀವಧೆ ಯೋಗ್ಯವಲ್ಲಿಂದು. ಆ ಜಾಣೆ ಜಾಣೆ ಜಾಣೆ.
ಓ ಜಾಣೆ, ಹಾ ಈಗ ಅಕ್ಕ, ನೀನು ಎಷ್ಟೊತ್ತಿಗೆ ಬೇಕಾದ್ರೂ ಮಾತು ಬದಲಾಯಿಸ್ತೀನಿ.
ಓ ಅಕ್ಕ, ನಾನು ಆಗ್ಲೇ ಹೇಳಿದ ಅಕ್ಕ ಅಂತ ಹೇಳಿ ನೀ ಬೇಡ ಅಂದೆ.
ಬದುಕುವ ದಾರಿ ಅಷ್ಟೂ ಕಲ್ತ್ಕೊಂಡು ಬಂದಿದ್ದೆ ನೀನು.
ಏ ಇಲ್ಲವೇ,
ಹಾ ಓ ಜಾಣೆ, ನೀ ಯಮ ಗೆರಗಲುಂಟೆ, ನೀ ಶರಣು ಬರ್ತಿ ಅಂತ ಹೇಳಿದ್ರೆ ಆಶ್ಚರ್ಯ ಅದು.
ಎರಗುವಾಗ ಮಾಡಿದ್ಯಲ್ಲ ನೀನು.
ಯಾಕೆ?
ಹಾ
ನಿನ್ನ ಬಲದ ಮುಂದೆ ನಾವು ಹೀನ ಬಲವುಳ್ಳವರು ಎನ್ನುವ ಹಾಗೆ ಹೇಳಿದವಳು ನೀನು.
ಹಾ ಹ್ಮ್ ಹಾ
ಈಗ ನೀನು ಎರಗುತ್ತಾ ಉಂಟ್ಯ. ನೀನು ಎರಗಿದೆ ಎಂಬಲ್ಲಿಗೆ ನಾನು ನಿನ್ನ ಮೇಲೆ ಪ್ರಹಾರ ಮಾಡುವುದಿಲ್ಲ. ಯಾಕೆ?
ಯಾಕೆ?
ಯುದ್ಧ ಕ್ಷೇತ್ರದಲ್ಲಿ ಶರಣು ಬಂದವರ ಮೇಲೆ ಪ್ರಯೋಗ ಮಾಡಬಾರದು ಸರಳನ್ನು.
ಹಾ ಮುತ್ತಿನಂತ ಮಾತಾಡಿದೆ ನೀನು.
ಹಾ ಗೊತ್ತುಂಟು ನನಗೆ, ಅದಕ್ಕೆ ಆಡಿದ್ದು.
ಹಾ ಮತ್ತೇನು?
ಅಷ್ಟು ಮಾತ್ರವಲ್ಲ, ಸ್ತ್ರೀ ವಧೆ ಸಲ್ಲ.
ಏ ನಿಜವಾಗ್ಲು ಅದು ಮತ್ತೆ ನಾವು ಹೆಂಗಸರು ಹೆಂಗಸರು ಹಾಗೆ ಮಾಡ್ಕೊಳ್ಬಾರ್ದು.
ಹಾ ಹೌದು, ಅಲ್ಲ ಹೆಂಗಸರು ಹೆಂಗಸರು ಮಾಡ್ಕೊಳ್ಬಾರ್ದು ಗೊತ್ತಿದ್ರೆ ನೀ ಬರುದಿಲ್ಲ ಇತ್ತು, ಪರಿವಾಳ ಹಿಡ್ಕೊಂಡು ಬರ್ಬೇಕಿತ್ತು.
ಹಾ ಅರವಾಣ ಈಗ ವ್ಯವಸ್ಥೆ ಮಾಡಿಸ್ತೇನೆ.
ಈಗ ಎಂತ ಮಾಡುದು? ಸೋತ ಮೇಲೆ ಮಾಡ್ಲೇಬೇಕು ನೀನು.
ಒಂದು ಎಲೆ ಅಡಿಕೆಯಲ್ಲಿ ಒಂದು ಸಣ್ಣ ಪ್ರಸಾದ,
ಎಲ್ಲಡಕ್ಕೆ ನೀ ತಿನ್ನು. ಹಾ ನೀ ಬಂದವರಿಗೆಲ್ಲ ಅದೇ ಕೊಟ್ಟು ಬದುಕಿದ್ದು, ನೀನು ಇಷ್ಟು ಸಂಪಾದನೆ ಮಾಡಿದ್ರು ಉಳಿದವರಿಗೆ ಕೊಡಬೇಡ ನೀನು.
ಮೂಲ ಪ್ರಸಾದ, ಮೂಲ ಪ್ರಸಾದ ಕೊಡ್ತೇನೆ.
ಎಂತ ಮೂಲ ಪ್ರಸಾದ ನೀನು ಕೊಡುದು? ನೀನು ರಾಜ್ಯವನ್ನ ಕೊಟ್ಟ ಎನ್ನುವಲ್ಲಿಗೆ ನಾನು ಪೀಠವನ್ನ ಏರುವುದಿಲ್ಲ.
ಹಾ ಅಲ್ಲ ನೀನು ಬಾ ಬಾ ನಾನು ಕಾಯ್ತಾ ಇದ್ದೆ ಯಾರು ಬರ್ತಾರೆ ಅಂತೇಳಿ. ಬಾ ಮುಂದಿನ ಬಾ.
ಆ ನೀನು ಮಾಡುವುದೇ ಬಾ, ನನಗೆ ಈ ಪೀಠ ಬೇಡ, ನನ್ನ ತಾಗಿ ನಿನ್ನಲ್ಲಿರಲಿ.
ಹಾ ಹಾ ಹಾ
ಇಲ್ಲಿ ಅಧಿಕಾರಿಣಿ ನೀನು. ಆದರೂ ಪೀಠ ಏರಿದ ಮೇಲೆ ಮತ್ತೆ ಮರು ಅಹಂಕಾರ ಮಾಡಬಾರದು.
ಇಲ್ಲ, ನಿಜವಾಗ್ಲೂ ನನಗಿಷ್ಟೆಲ್ಲ ಆಗುವ ಅವಸ್ಥೆ ಇರಲಿಲ್ಲ.
ಹಾ ಹಾ
ಆ ಬ್ರಹ್ಮದೇವ ಎಲ್ಲಿ ಕೂತ್ಕೊಂಡಿದ್ದಾನೇನೋ, ಇದೊಂದು ಅವಸ್ಥೆ ಆಗ್ಬೇಕು ನನಗಂತೇಳಿ.
ಆಹಾ, ಇದು ಅವಸ್ಥೆ ಅಂತ ಆಗುವುದಿಲ್ಲ, ವ್ಯವಸ್ಥಿತವಾಗಿ ಉಂಟು ನಿನ್ನ ವ್ಯವಸ್ಥೆ.
ಅಲ್ಲ, ಮೊದಲು ವ್ಯವಸ್ಥೆ ಇತ್ತು, ಈಗ ನೋಡಿ ಇಷ್ಟೆಲ್ಲ ಅವಸ್ಥೆ.
ಸೋಲು ಗೆಲುವು ರಣಕ್ಷೇತ್ರದಲ್ಲಿ ಇರುವುದೇ.
ಸೋಲನ್ನು ಒಪ್ಪಿಕೊಂಡಿದ್ದೇನೆ.
ಸೋಲನ್ನು ಒಪ್ಪಿಕೊಂಡ ನೀನು ವರುಷ ವರುಷಕ್ಕೆ ಸರಿಯಾಗಿ ಕಪ್ಪವನ್ನು ಒಪ್ಪಿಸು.
ನಾನು ನಾಲ್ಕು ದಿವಸ ಮೊದಲೇ ತಂದು ಕೊಡ್ತೇನೆ.
ಹೌದಾ? ಕಷ್ಟ ಬಂದಾಗ ಇಷ್ಟಾರ್ಥವನ್ನು ಈಡೇರಿಸುವುದಕ್ಕೆ ನಾನು ಬರ್ತೇನೆ.
ನಡೆಯುತ್ತೇನೆ.
ಪದ್ಮಗಂಧಿಗೆ ಅಭಯವನ್ನು ಕೊಟ್ಟಾಗಾಯ್ತು. ನಿಂತು ಕಾಲ ವಿಳಂಬ ಸರಿಯಲ್ಲ, ಮೇಲು ಲೋಕದತ್ತ ಮುಖ ಮಾಡ್ತೇನೆ.
ಒಂದು ದಿನ ಉಜ್ಜಯಿನಿ.